ನಮ್ಮ ಸುದೀಪ್ ಅವರು ಪೈಲ್ವಾನ್ ಸಿನಿಮಾಗೆ ಬಂದಂತ ಬೆಸ್ಟ್ ಆಕ್ಟರ್ ಸ್ಟೇಟ್ ಅವಾರ್ಡ್ ನ ರಿಜೆಕ್ಟ್ ಮಾಡಿದ್ದಾರೆ. ಆದ್ರೆ ಈ ಪ್ರಶಸ್ತಿ ನಿರಾಕರಣೆಯ ಹಿಂದೆ ಒಂದು ನೋವಿನ ಕಥೆ ಇದೆ ಅಂತೆ. ಅದೇನು ಅಂತ ಬಹುತೇಕ ಅವರ ಎಲ್ಲಾ ಡೈಹಾರ್ಡ್ ಫ್ಯಾನ್ಸ್ಗೂ ಗೊತ್ತಿರುತ್ತೆ. ಮೂಲಗಳ ಪ್ರಕಾರ ಬಂದಿರೋ ಮಾಹಿತಿ ಏನಂದ್ರೆ, ಈ ಹಿಂದೆ ಟೂ ತೌಸಂಡ್ ಫೋರ್ ಅಲ್ಲಿ ಬಂದಂತ ರಂಗ ಎಸ್ ಎಸ್ ಎಲ್ ಸಿ ಹಾಗೂ ಟೂ ತೌಸಂಡ್ ಏಟ್ ಅಲ್ಲಿ ಬಂದಂತ ಮುಸ್ಸಂಜೆ ಮಾತು, ಈ ಎರಡೂ ಸಿನಿಮಾಗಳಿಗೆ ಬೆಸ್ಟ್ ಆಕ್ಟರ್ ಸ್ಟೇಟ್ ಅವಾರ್ಡ್ ಬಂದಿದೆ ಅಂತ ಆ ಕಮಿಟಿಯಲ್ಲಿ ಇದ್ದಂತವರೇ ಸುದೀಪ್ ಅವರಿಗೆ ಕಾಲ್ ಮಾಡಿ ಹೇಳಿದ್ರಂತೆ. ಆದ್ರೆ ಒನ್ಸ್ ಅವಾರ್ಡ್ ಲಿಸ್ಟ್ ಅನೌನ್ಸ್ ಆದಾಗ ಆ ಲಿಸ್ಟ್ ಅಲ್ಲಿ ಸುದೀಪ್ ಅವರ ಹೆಸರೇ ಇರ್ಲಿಲ್ವಂತೆ. ಇದರಿಂದ ಬೇಸರಗೊಂಡಂತ ಕಿಚ್ಚ ಸುದೀಪ್ ಅವರು ಅಲ್ಲಿಂದ ಯಾವುದೇ ಪ್ರಶಸ್ತಿ ಪ್ರದಾನ ಸಮಾರಂಭಗಳಿಗೂ ಕೂಡ ಹೋಗಿರೋದಿಲ್ಲ. ಇನ್ನು ಸುದೀಪ್ ಅವರು ಈ ಪೈಲ್ವಾನ್ ಸಿನಿಮಾದ ಪ್ರಶಸ್ತಿ ಕುರಿತಾಗಿ ಒಂದು ಟ್ವೀಟ್ ಮಾಡಿದ್ದಾರೆ. ತನ್ನನ್ನ ಈ ಪ್ರಶಸ್ತಿಗೆ ಸೆಲೆಕ್ಟ್ ಮಾಡಿದ ಎಲ್ಲಾ ಜೂರಿ ಮೆಂಬರ್ಸ್ಗೂ thanks ಹೇಳ್ತಾ, ಈಗಾಗಲೇ ನನಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದು, ಇನ್ನು ಮುಂದೆ ಈ ತರದ ಪ್ರಶಸ್ತಿಗಳನ್ನ ಕನ್ನಡದಲ್ಲಿರುವಂತ ಯುವ ಪ್ರತಿಭೆಗಳಿಗೆ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಹಾಗೂ ತಾನು ಸಿನಿಮಾಗಳನ್ನ ಮಾಡೋದು ಜನರಿಗೆ ಇಷ್ಟ ಆಗ್ಲಿ ಅಂತ ಹೊರತು ಪ್ರಶಸ್ತಿಗಳಿಗಾಗಿ ಅಲ್ಲ ಅನ್ನೋದನ್ನ ಹೇಳ್ತಾ ರಾಜ್ಯ ಪ್ರಶಸ್ತಿಯನ್ನ ನಯವಾಗಿಯೇ ನಿರಾಕರಿಸಿದ್ದಾರೆ. ಈ ಹಿಂದೆ ಕಮಲ್ ಹಾಸನ್ ಅವರು ಕೂಡ ಇನ್ನು ಮುಂದೆ ನನಗೆ ಅವಾರ್ಡ್ಸ್ ನ ಕೊಡಬೇಡಿ, ನನಗೆ ಕೊಡೋ ಪ್ರಶಸ್ತಿಗಳನ್ನ ಬೇರೆ ಯಂಗ್ ಟ್ಯಾಲೆಂಟ್ಸ್ ಗೆ ಕೊಡಿ ಅಂತ ಫಿಲ್ಮ್ ಫೇರ್ ಅವರಿಗೆ ಪತ್ರ ಬರೆದಿರ್ತಾರೆ. ಒಬ್ಬ ನಟ ನಿಸ್ವಾರ್ಥಿಯಾಗಿದ್ದಾಗ ಮಾತ್ರ ಈ ತರದ ಡಿಸಿಷನ್ಸ್ ನ ತಗೊಳ್ಳೋದಕ್ಕೆ ಸಾಧ್ಯ. ಸತತ ಮೂರು ಫಿಲ್ಮ್ ಫೇರ್ ಪ್ರಶಸ್ತಿಗಳನ್ನ ಪಡೆದ ಕೆಲವೇ ಕೆಲವು ಭಾರತೀಯ ನಟರಲ್ಲಿ ನಮ್ಮ ಸುದೀಪ್ ಕೂಡ ಒಬ್ರು. ಇವರು ಆಕ್ಟ್ ಮಾಡಿದಂತ ಹುಚ್ಚ, ನಂದಿ, ಸ್ವಾತಿಮುತ್ತು ಈ ಮೂರು ಸಿನಿಮಾಗಳ ಉತ್ತಮ ನಟನೆಗಾಗಿ best actor Filmfare awards ನ ಪಡ್ಕೊಂಡಿರ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಇತ್ತೀಚೆಗೆ ಸುದೀಪ್ ಅವರು ತಗೊಂಡಂತ ಕೆಲವೊಂದು ಡಿಸಿಷನ್ಸ್ ಅವರ ಫ್ಯಾನ್ಸ್ ಅನ್ನ ಸ್ವಲ್ಪ ನಿರಾಸೆಗೊಳಿಸಿದೆ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಸುದೀಪ್ ಅವರು ಇದು ನನ್ನ ಕೊನೆಯ ಬಿಗ್ ಬಾಸ್ ಸೀಸನ್ ಅಂತ ಹೇಳ್ಕೊಂಡಿದ್ರು. ಈ ಡಿಸಿಷನ್ ಕೆಲವು ಅಭಿಮಾನಿಗಳಿಗೆ ಖುಷಿಯನ್ನುಂಟು ಮಾಡಿದ್ರೆ ಇನ್ನು ಕೆಲವರಿಗೆ ದುಃಖವನ್ನುಂಟು ಮಾಡಿದೆ. ಖುಷಿ ಯಾಕಂದ್ರೆ ಇನ್ನು ಮುಂದೆ ಅವರು ಸಿನಿಮಾಗಳ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡ್ತಾರೆ ಅಂತ. ಅದೇನೇ ಇದ್ರು ಸುದೀಪ್ ಅವರ ಈ ನಿಸ್ವಾರ್ಥ ಸೇವೆ ಕನ್ನಡ ಚಿತ್ರರಂಗಕ್ಕೆ ಯಾವಾಗೂ ಸಿಗ್ಲಿ ಅಂತ ಕೇಳ್ಕೊತೀನಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.